ಆ, ಒಟ್ಟ ಇವತ್ತಿನ ದಿವಸ ನಿಮ್ಮ ಅಪ್ಪಗಳು ಜನಪದ ಹಾಡ್ಯಾರ ಅಂತೇಳಿ ನಿಮ್ ಬಾಯಿಲೆ ನೀವು ಹೇಳಿರಿ.
ಹಾ. ಹೇಳಲ್ಲ.
ಹೌದಿಲ್ಲ?
ಹಾ.
ನಿಮ್ಮ ಅಪ್ಪ ಜಾನಪದ ಹಾಡ್ಯಾನಂತಂದ್ರ ಆ ಒಟ್ಟ ಚೂಡಿದಾರ ಹಾಕೊಂಡಾನು.
ಹಾ. ಹಾ.
ಹೌದಿಲ್ಲ?
ಹೌದು.
ನಿಮ್ಮಪ್ಪ ಯಾರ ಗಣಮಗ ಹೆಣ್ಮಕ್ಳ ಡ್ರೆಸ್ ಹಾಕೊಂಡ ಜಾನಪದ ಹಾಡ್ಯಾನಲ್ಲ, ಆ ಒಟ್ಟ ನೀ ಹೇಳಿದ ಮಾತ ನಿನಗೆ ಹೇಳತ್ತ, ನಿನ್ನ ಕುಬೆ ಇದ್ರೆ ಬಂದ್ ಹೇಳ್ಬೇಕು.
ಹಾ. ಹೌದು. ನಿಮ್ಮ ಬಾಯಲ್ಲಿ ನೀವು ಹೇಳಿರಿ.
ಹೌದಿಲ್ಲ?
ಹೌದು.
ಹೌದಿಲ್ಲ? ಕುಬೆ ತಿಂಡಿ ಅಂತ ಮಾತಾಡಿದವ್ರು ನೀವು ಅದಿರಿ.
ಹೌದು.
ಆ, ನಿಮ್ಮದು ಏನಾರ ಕುಬೆ ಇತ್ತಂದ್ರ ಮುಂದಿನ ಸಂಧಿ ಇಂಥವ ಹೆಣ್ಮಕ್ಳ ಡ್ರೆಸ್ ಹಾಕೊಂಡ್ ಜಾನಪದ ಹಾಡ್ಯಾನ ನಮ್ಮ ಅಪ್ಪ ಅಂತಕ್ಕಂಥ ಮಾತು ನೀವು ಬಂದ್ ಹೇಳ್ಬೇಕು.
ಹಾ. ನಿಮ್ಮ ಕೊಬ್ಬರಿ ಇತ್ತಂದ್ರೆ, ಕೊಬ್ಬರಿ ಬೆಲ್ಲ ತಿಂದಿರಿ ಅಂದ್ರೆ.
ಹೌದಿಲ್ಲ? ಹೌದಿಲ್ಲ?
ಹೌದು.
ಹೆಣ್ಮಕ್ಳ ಕುಬೆ ಗಂಡ್ಮಕ್ಳು ನೋಡುವಂತ ಧರ್ಮ ಅಲ್ಲ.
ಹೌದು.
ನಿಮ್ಮ ಗಂಡಸ್ರದ್ದು ಏನು ಕುಬೆ ಐತಿಲ್ಲ, ಒಟ್ಟ ನಿಮ್ಮ ಕುಬೆ ಐತ ಮುಂದಿನ ಸಂಧಿಗೆ ಬಂದ್ ಹೇಳ್ಬೇಕ.
ಹಾ. ಹೇಳ್ತಾರಲ್ಲ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ಹೇಳಿದ್ರು ಅವರು, ಇವತ್ತಿನ ದಿವಸ ಜಗತ್ತಿನೊಳಗ, ಹೌದಿಲ್ಲ, ಆ ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊಟ್ಟೆ ಇಟ್ಟುಕೊಂಡ ಹೊಟ್ಟಿನಂಗಿದ್ದವ್ರನ್ನ ಬೆಟ್ಟದಂಗ ಮಾಡಿದಕ್ಕೆ ಯಾರ?
ಏನತ್ತ? ಹಾ. ಹೌದು. ಇಟ್ಕೊಂಡ ನಮ್ಮ ಅದಲ್ಲ.
ಆ, ನಮ್ಮ ತಾಯಿದಾಳ. ಹೌದಿಲ್ಲ ಶಿವಪ್ಪನ?
ನಮ್ಮವ್ವ.
ಹೌದು.
ಹೌದು.
ಅದಕ್ಕ ಆ ಒಟ್ಟೆ ಇವತ್ತು ಒಂದು ಮಾತ ಒಂದು ಜನ ಒಂದು ಹಾಡು ಹಾಡಿದ್ವಿ ನಾವು.
ಹಾ. ಏನತ್ತ?
ಆ ಮನೆಯ ಮೊದಲ ಪಾಠಶಾಲೆ, ತಾಯಿ ಮೊದಲ ಗುರು ಅಂತಕ್ಕಂಥ ಮಾತು ಹೇಳಿದ್ವಿ ನಾವು.
ಹಾ. ಹೇಳಲ್ಲ.
ಹೌದಿಲ್ಲ?
ಹಾಡ ಹಾಡೇವಿ.
ಹೌದಿಲ್ಲ?
ಹಾ.
ಅದ್ರಾಗ ಇವ್ರು ಏನು ಸ್ಟೇ ತಂದಾರಪ್ಪ ಅಂತ ಕೇಳಿದ್ರ, ನಿಮ್ಮವ್ವ ಹೆಂಗ ಮೊದಲ ಗುರು ಅಕ್ಕಳು, ಮನೆಯ ಮೊದಲ ಪಾಠಶಾಲೆ ಅಂತ ನೀವು ಹೆಂಗ ಹೇಳ್ತೀರಿ ಅಂತ ಹೇಳ್ತಾರ ಅವ್ರು.
ಇವ್ರಿಗೆ ತಿಳಿತು. ಕೇಳಲ್ಲ.
ಹೌದಿಲ್ಲ?
ಹೌದು.
ಆ ಪುರಾಣದಾಗ ಬರ್ದಾರು.
ಹಾ.
ಆ ಒಳ್ಳೆ ಜಗತ್ತಿನಾಗ ಸಾರ್ತೈತಿ.
ಹೌದು.
ಏನಂತ ಸಾರ್ತೈತಿ?
ಏನತ್ತ?
ಆ ತಾಯಿನೇ ಮೊದಲ ಗುರು, ಮನೆಯ ಪ- ಪಾ- ಮೊದಲ ಪಾಠಶಾಲೆ.
ಹೌದ.
ಹೌದಿಲ್ಲ?
ಹಾ.
ಆ ನಿಮ್ಮ ಅಪ್ಪಗಳು ಯಾರ ಮೊದಲ ಆ ಮೊದಲ ಮನೆಯ ಪಾಠಶಾಲೆ, ತಂದಿನ ಮೊದಲ ಗುರು ಅಂತ ಯಾರ ಅಂದಿದ್ರಂದ್ರ, ಹೌದಿಲ್ಲ, ಆ ಪುರಾಣ ನಾವು ಬರೆದಿದ್ರ ಅಂದ್ರ ನಮ್ಮದೇನು ಹೆಣ್ಣು ಹಾಡೋರ್ದೇನ ತಕರಾರಿಲ್ಲ.
ಹಾ. ಹೌದು. ಅಂದಿದ್ರಂದ್ರ. ಹಾ. ಹಾ. ಹೌದು.
ಮುಂದಿನ ಸಂಧಿ ನೀವು ಬಂದು ಹೇಳ್ಬೇಕಂತ ನಮಗೊಂದು ವಿನಂತಿ.
ಹೌದ್.
ಹೌದಿಲ್ಲ?
ಹೆಂಗೋ ಕಾಕ?
ಇರ್ಲಿ ಶಿವಪ್ಪನ,
ನೋಡ ಕಾಕ, ಕಂಬ ಆಧಾರ ನಿದ್ದೆ ಹೆಂಗ್ ಮಾಡ್ತಾನ?
ಇರ್ಲಿ.
ಕಂಬಗ ಅಮೂಲ್ಯ ಪಡ್ತೈತೆ ನಮ್ಮ ಅಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಒಟ್ಟ ನಮ್ಮ ಅವ್ವಗಳು ಬಾಳ್ ಚಂದ ಕುಡಿಯಾರ ಶಿವಪ್ಪಣ್ಣ.
ಹಾ. ನೋಡ್ಲೆ ಎಷ್ಟ್ ಚಂದ ಕೂಡ್ಯಾರ.
ಹೌದಿಲ್ಲ?
ಹೌದ.
ಒಟ್ಟ ನಮ್ಮ ಅವ್ವಗಳು ಇವತ್ತಿನ ದಿವಸ ಏನ್ ಹೇಳ್ಬೇಕಾಗೈತಪ್ಪ ಅಂತ ಕೇಳಿದ್ರ,
ನಮ್ಮ ಅವ್ವಗಳು ಕೂಡ್ರಿ ಅಂದ್ರ ಹಂದ್ರದಾಗ ಮಿರಿ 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 ಮಿಸ್ತಾರ.
ಹೌದಿಲ್ಲ?
ಇವ್ರ ಅಪ್ಪಗಳು ಕೂಡ್ಯಾರ ನೋಡಿ ಎಷ್ಟ್ ಚಂದ.
ಇರ್ಲಿ. ಅದಕ್ ಶಿವಪ್ಪನ, ನಮ್ಮ ತಾಯಿಗಳಿಗೆ ಏನ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಇವತ್ತಿನ ದಿನ ಧರ್ಮದಿಂದ ಯಾರು ನಡೀತಾರ ನೋಡು, ಇವತ್ತು ಕುಡ್ಡ ಇರ್ಲಿ, ಕುಂಟೆ ಇರ್ಲಿ, ಸುಮ್ಮ ಬೋಕನ ಇರ್ಲಿ,
ಹಾ. ಏನಂತ? ಹೇ, ಹೇ. ಆ ಕುಡ್ದ ಗಟ್ರದ ಅಡಿಗೆ ಮಣಗುವಲಕ್ಕ ಅವ.
ಹೌದಿಲ್ಲ, ಆ ಗಂಡನ ದೇವ್ರ ಅಂತ ತಿಳ್ಕೊಂಡು ಯಾ ಹೆಣ್ಣು ಮಗಳ ಜನ್ಮ ಮಾಡ್ತಾಳ ನೋಡು, ಆಕಿಗೆ ಸ್ವರ್ಗದಾಗ ಸುಖ ಸಿಗ್ತೈತೆ ಅಂತಕ್ಕಂತ ಮಾತು ನಮ್ಮ ತಾಯಿ ಹೇಳಿ.
ಹಾ. ಅಕ್ಕಿ ಸ್ವರ್ಗದಾಗ ಸುಖ ಸಿಗ್ತೈತಿ, ಮೊದಲನೇ ಸೀಟ್ ಅಕ್ಕಿಗೆ.
ಹೌದಿಲ್ಲ? ಅದಕ್ ಶಿವಪ್ಪನ, ಆ ಬಾಳೇನ ಮಾತಾಡುವಂತ ವ್ಯವಹಾರ ಆಗಿರ್ಬಾರ್ದು.
ಹೌದು. ಹೌದ.
ಆ ಮುಂದಿನ ಸಂಧಿ ಯಾವ ತರ ಹಾಡ್ತಾರ, ಯಾವ ರೀತಿ ಮಾತಾಡ್ತಾರ, ಹೌದಿಲ್ಲ, ಆ ಏನೇನ ಪಾಲ್ತು ಹಾಡಿ ಡಬ್ಬಿ ಬಡ್ದು ಗುಬ್ಬಿ ಎಬ್ಬಿಸ್ತಾರ ನೋಡು, ಕಾದ್ ನೋಡಿ ಒಟ್ಟ ಕೈ ಕೊಡುವ ವ್ಯವಹಾರ ಇರ್ಲಿ.
ಹೌದ. ಹಾ. ಕಾದು ನೋಡಿ. ಹಾ
ಆ, ಮುಂದ್ ಮತ್ತೆ ಹೆಂಗ ಬರ್ತಾರೆ, ಹೆಂಗ ಹಾಡ್ತಾರೆ, ಹೆಂಗ ಮಾತಾಡ್ತಾರ, ಹೌದಿಲ್ಲ?
ಹೌದ. ಹೌದ.
ಆ, ಒಟ್ಟ ಅವ್ರು ಏನೇನ್ ಮಾತಾಡ್ತಾರಲ್ಲ ಅದಕ್ಕೆ ನಾವು ಸ್ಟೇ ಅಟ್ಟ ಕೊಟ್ಕೋತ ಹೋಗುನು.
ಕೊಡ್ಕೊ ತಗೊಂಡ್ಲ.
ಹೌದಿಲ್ಲ?
ಹೌದ.
ಮಂಡ ಅವ್ರ ಏನಾರ ಫಲ್ತು ಮಾತಾಡ್ತಾರ ಅಂತ ಹೇಳಿ ನಾವು ಫಲ್ತು ಮಾತಾಡಕತ್ತಿದೀವಿ ಅಂದ್ರ, ಹೌದಿಲ್ಲ?
ಆಹಾ. ಸರಿ ಆಗಂಗಿಲ್ಲ.
ಹೆಣ್ಣು ಮಕ್ಕಳು ಇವತ್ತಿನ ದಿವಸ ಗಂಡ ಮಗ, ಹೌದಿಲ್ಲ?
ಹಾ. ಹೌದ.
ಅವ ಪ್ರತಿಯೊಂದು ಮಾಡ್ತಾನಂತೇಳಿ ಹೆಣ್ಣು ಮಗಳು ಮಾಡ್ತಾಳಂದ್ರ, ಹೌದಿಲ್ಲ?
ಹಾ ಹಾ. ಹೌದ.
ಅದಕ್ಕ ಹೆಣ್ಣು ಮಗಳಿಗೆ ಕಿಮ್ಮತ್ತ ಸಿಗುದಿಲ್ಲ.
ಸಿಗಂಗಿಲ್ಲಪ್ಪ.
ಹೌದಿಲ್ಲ? ಆ, ಮುಂದೆ ಯಾ- ಯಾರ ನಮ್ಮ ಯಜಮಾನ್ರಾದಂತವ್ರು ಹೆಂಗ ಹೆಜ್ಜೆ ಇಡ್ತಾರ ನೋಡು.
ಮಾನವತೆಕ್ಕಿಕ್ಕೆ. ನಿಮ್ ಯಜಮಾನ್ರ.
ಯಜಮಾನ್ರ.
ನಿಮ್ ಯಜಮಾನ್ರ ಹಜಮಾಂಡ.
ಹಜಮಾಂಡ. ಹಾ.
ಹಜಮಾಂಡೋನ.
ಹೌದಿಲ್ಲ? ಅವ್ರ ಹೆಂಗ ಹೆಜ್ಜೆ ಇಡ್ತಾರ ನೋಡು, ಅವ್ರ ಹೆಜ್ಜೆ ಮೇಲೆ ನಾವ್ ಹೆಜ್ಜೆ ಇಟ್ಕೊತ, ಹೌದಿಲ್ಲ?
ಹೌದು. ಹೌದು. ಹಾ.
ಅದಕ್ಕ ಬಾಳೆನ ಮಾತಾಡಿ ದೈವಕ್ಕೆ ವಜೆ ಆಗೋದು ಬೇಡ.
ಹೌದು. ಹಾ.
ಆ, ಯಥಾ ಪ್ರಕಾರವಾಗಿ ನಮ್ಮ ಅವ್ವನ ಮೇಲೆ ಒಂದ್ ನುಡಿ ಚಾಲ ಹಾಡಿ.
ಹಾಡಿ.
ಸರ್ಜೋಡಿ ಕಲಾವಂತರಿಗೆ ಏ- ಏನ್ ಕೊಡ್ತಿ?
ಕೊಟ್ಬಿಡ್ನಪ್ಪ ಮಾಯಕ. ಮಾಯಕ.
ನಾಯಿ ಕೊಡ್ತಿ?
ಹಾ.
ಹಾ, ಕೇಳ ಹೆಂಗತ್ತ.
ಬರ್ಲಿ.
ಜಗದಾಗ.
ಹಾ ಹಾ.